ಬ್ಯಾಡ... ಬ್ಯಾಡ... ಅಳಬ್ಯಾಡ... ಯಾರೇ ಹೋದ್ರು ಅಳಬ್ಯಾಡ, ದುಃಖ ಲೆಕ್ಕ ಇಡಬ್ಯಾಡ, ನಾಳೆ ನಿಂದೆ ಮರಿಬೇಡ. ಭೂಮಿ ಮೇಲೆ ಗುಡ್ಡ ಮಾಡಿಕೊಂಡು ಇದ್ದೋರಂತ ಬಂದ ಯಮನ ಬಂಟ ನೋಡು. ನಿನ್ನೆ ಮೊನ್ನೆ ಗಂಟ ನಂಗೂ ನಿಂಗೂ ಎಲ್ಲ ನೋಡು. ಅವನೇನು ಇವನೇನು, ಹಾಲು ತುಪ್ಪ ಒಂದಲ್ಲ ಒಂದಿವ್ಸ. ಇಲ್ಲೇನು ಇಲ್ಲಯ್ಯ, ಸ್ವಂತ ಅಂತ ಕೇಳಯ್ಯ ನರಮನ್ಸ. ಜೀವ ಹೋದ್ರೆ ಒಂದೇ ಸಲ, ಕಣ್ಣೀರಿಟ್ರೆ ಮರೆತೋಗ್ತದೆ. ಪ್ರೀತಿ ಹೋದ್ರೆ ಒಂದೇ ಸಲ, ಸತ್ರು ಕೂಡ ನೆನಪಾಗ್ತದೆ. ಇಲ್ಲಿ ಗುಟ್ಟೊಂದು ರಟ್ಟು ಕಣೋ, ನಮ್ಮ ಸಾವಂತೂ ಗುಟ್ಟು ಕಣೋ. ಇಲ್ಲಿ ಪ್ರೀತಿನೂ ಹಾಗೆ ಕಣೋ, ಹೋಗೋದು ಯಾಕಂತ ಹೇಳಲ್ಲಣ್ಣೋ. ಅವನೇನು ಇವನೇನು, ಹಾಲು ತುಪ್ಪ ಒಂದಲ್ಲ ಒಂದಿವ್ಸ. ಇಲ್ಲೇನು ಇಲ್ಲಯ್ಯ, ಸ್ವಂತ ಅಂತ ಕೇಳಯ್ಯ ನರಮನ್ಸ. ಬ್ಯಾಡ... ಬ್ಯಾಡ... ಅಳಬ್ಯಾಡ... ಯಾರೇ ಹೋದ್ರು ಅಳಬ್ಯಾಡ. ಪ್ರೀತಿ ಅಂದ್ರೆ ಹಿಂಗೆ ಕಣೋ, ಅಂತ ಮನಸ್ಸು ತೊಟ್ಲು ಕಣೋ. ಪ್ರೀತಿ ಸ್ವರ್ಗ ಅಂದ್ಲು ಗುರು, ಇಂಥ ನರಕ ತಂದ್ಲು ಗುರು. ಕಾರಣ ಹೇಳ್ದೇನೆ ಹೊಂಟೋಗವಳೆ, ಬಿಡಿಸೋಕಾಗ್ದಿರೋ ಗಂಟಾಗವಳೆ. ಇದು ಬೇವರ್ಸಿ ಪ್ರೀತಿ ಕಣ್ಲಾ, ಕೊಳ್ಳಿ ಇಟ್ರೂನು ಸುಟ್ಟೋಗಲ್ಲ. ಅವನೇನು ಇವನೇನು, ಹಾಲು ತುಪ್ಪ ಒಂದಲ್ಲ ಒಂದಿವ್ಸ. ಇಲ್ಲೇನು ಇಲ್ಲಯ್ಯ, ಸ್ವಂತ ಅಂತ ಕೇಳಯ್ಯ ನರಮನ್ಸ. ಬ್ಯಾಡ... ಬ್ಯಾಡ... ಅಳಬ್ಯಾಡ... ಯಾರೇ ಹೋದ್ರು ಅಳಬ್ಯಾಡ, ದುಃಖ ಲೆಕ್ಕ ಇಡಬ್ಯಾಡ, ನಾಳೆ ನಿಂದೆ ಮರಿಬೇಡ. ಭೂಮಿ ಮೇಲೆ ಗುಡ್ಡ ಮಾಡ್ಕೊಂಡು ಇದ್ದೋರಂತ ಬಂದ ಯಮನ ಬಂಟ ನೋಡು. ನಿನ್ನೆ ಮೊನ್ನೆ ಗಂಟ ನಂಗೂ ನಿಂಗೂ ಎಲ್ಲ ನೋಡು. ಅವನೇನು ಇವನೇನು, ಹಾಲು ತುಪ್ಪ ಒಂದಲ್ಲ ಒಂದಿವ್ಸ. ಇಲ್ಲೇನು ಇಲ್ಲಯ್ಯ, ಸ್ವಂತ ಅಂತ ಕೇಳಯ್ಯ ನರಮನ್ಸ.
ಅವನೇನು ಇವನೇನು ನಂಗೂ ನಿಂಗೂ ಒಂದಲ್ಲ ಒಂದಿವ್ಸ, ಇಲ್ಲೇನು ಇಲ್ಲಯ್ಯ.
ಅವನೇ.
ಅವನೇನು ಇವನೇನು ಹಾಲು ತುಪ್ಪ ಒಂದಲ್ಲ ಒಂದಿವ್ಸ, ಇಲ್ಲೇನು ಇಲ್ಲಯ್ಯ, ಸ್ವಂತ ಅಂತ ಕೇಳಯ್ಯ ನರಮನ್ಸ. Thank you so much friends. ನಾನು ಹಾಡ್ದಂಥ ಸಾಂಗ್ಗಳಲ್ಲಿ ಏನಾದರೂ ಸಣ್ಣ ಪುಟ್ಟ ತಪ್ಪಿದ್ದರೆ ಎಲ್ಲರೂ ಹೊಟ್ಟೆ ಬಟ್ಟೆಗೆ ತಣ್ಣೀರು ಬಟ್ಟೆಗೆ ಹಾಕ್ಕೊಂಡು ಎಲ್ಲರೂ ಕ್ಷಮಿಸಬೇಕಾಗಿ ವಿನಂತಿಯನ್ನು ಕೋರುತ್ತೇನೆ. ಸ್ವಲ್ಪ ನನ್ನ ಗಂಟಲು ಸ್ವಲ್ಪ ಸರಿ ಇಲ್ಲ, ಕಟ್ಟಿದೆ ಅಂತ ಹೇಳ್ತೀನಿ. ಸ್ವಲ್ಪ ನನ್ನ ರಾಗದಲ್ಲಿ ಸ್ವಲ್ಪ ಹಾವಭಾವಗಳು ಏನಾದರೂ ಸ್ವಲ್ಪ ಕಂಠದಲ್ಲಿ ತೊಂದರೆ ಇದ್ದರೆ ಎಲ್ಲರೂ ಎಲ್ಲರೂ ಹೊಟ್ಟೆ ಬಟ್ಟೆಗೆ ತಣ್ಣೀರು ಬಟ್ಟೆ ಹಾಕ್ಕೊಂಡು ಕ್ಷಮಿಸಬೇಕಾಗಿ ವಿನಂತಿಯನ್ನು ಕೋರುತ್ತೇನೆ ಫ್ರೆಂಡ್ಸ್. ಯಾರು ಆಡ್ಕೋಬೇಡಿ ಅಂತ ಕೇಳ್ತಾ ಇದ್ದೀನಿ. ಈ ಮೂವಿ ಯಾರೆಲ್ಲ ನೋಡಿಲ್ಲ ಫ್ರೆಂಡ್ಸ್, ನೋಡಿ, ನಂದ ಲವ್ಸ್ ನಂದಿತಾ. ನಾನು ಈ ಮೂವಿ ಕಾಲೇಜ್ ಓದ್ಬೇಕಾದ್ರೆ ರಿಲೀಸ್ ಆಗಿತ್ತು ಫ್ರೆಂಡ್ಸ್, ಓಕೆನಾ. ಕಾಲೇಜನ್ನ ನಾನು ಚಕ್ಕರ್ ಹಾಕಿ ಈ ಮೂವಿನ ನೋಡೋಕೆ ಹೋಗಿರೋದು ಅಂತ ನಾನು ಹೇಳ್ತಾ ಇದ್ದೀನಿ ಫ್ರೆಂಡ್ಸ್.